ನೀರು ಜಾಸ್ತಿ ಕೊಡಬಾರ್ದು. ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ನಾನಿವತ್ತು ನನ್ನ ಮಗನಿಗೆ ಸರ್ಪ್ರೈಸ್ ಕೊಡೋಣ ಅಂತ ಹೇಳಿ ಪಿಜ್ಜಾನ ಪ್ರಿಪೇರ್ ಮಾಡ್ತಾ ಇದ್ದೀನಿ. Home made pizza, ಹಾಗೆಯೇ ತವಾ ಪಿಜ್ಜಾ ಕೂಡ ಅಂತ ತಿಳ್ಕೊಬೋದು, ಓಕೆನಾ? ನಾನಿವತ್ತು ತವಾದಲ್ಲಿ ಪಿಜ್ಜಾನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಸೊ ಗೈಸ್, ಬನ್ನಿ ಪಿಜ್ಜಾ ಹೇಗೆ ಮಾಡೋದು ಅಂತ ನೋಡ್ಕೊಂಡ್ ಬರೋಣ. ಓಕೆ, ನಾನಿಲ್ಲಿ ಮೊದಲನೇದಾಗಿ ಮತ್ತು ಏನೇನು ಬೇಕು ಐಟಮ್ಸ್ ಅದನ್ನೆಲ್ಲ ತೋರಿಸ್ತಾ ಇದ್ದೀನಿ. ಮೈದಾ, ಹಾಗೆ ಪನ್ನೀರು, ಡ್ರೈ ಈಸ್ಟು, ಮತ್ತು ಪಿಜ್ಜಾ ಸಾಸು, ಪನ್ನೀರು, ಹಾಗೆ ಕ್ಯಾಪ್ಸಿಕಮ್ಮು, ಹೀಗೆ ಪ್ರತಿಯೊಂದನ್ನು ಕೂಡ ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಚಿಲ್ಲಿ ಫ್ಲೇಕ್ಸು, ಆರ್ಗ್ಯಾನ್, ಹಾಗೆ ಕಾರ್ನ್ ಕೂಡ ಬೇಕಾಗುತ್ತೆ. ನಾನಿಲ್ಲಿ ಕಾರ್ನ್ ಕೂಡ ಯೂಸ್ ಮಾಡಿ ಮಾಡ್ತಾಯಿದ್ದೀನಿ. ಕ್ಯಾಪ್ಸಿಕಮ್, ಆನಿಯನ್ ಇದೆಲ್ಲ ಲಾಸ್ಟಲ್ಲಿ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಸೊ ನಾನಿವಾಗ ಅದು ಡ್ರೈ ಈಸ್ಟನ್ನ ತೊಗೊಂಡು 1 ಟೇಬಲ್ ಸ್ಪೂನಷ್ಟು ನೀರಲ್ಲಿ ಹಾಕ್ತಾಯಿದ್ದೀನಿ. 1 ಟೇಬಲ್ ಸ್ಪೂನಷ್ಟು. ಅದೊಂದು 5 ನಿಮಿಷ ಆಗಲಿ, ಸ್ವಲ್ಪ ಚೆನ್ನಾಗಿ ಅದು ನೆನೆಬೇಕಾಯ್ತಾ. ಅದು ನೆಂದಷ್ಟು ನಮಗೆ ಮೈದಾಗೆ ಹಾಕಿದಾಗ ಈಗ ಬ್ರೆಡ್ಡೆಲ್ಲ ತುಂಬ ಸ್ಮೂತಾಗಿ ಬರುತ್ತಲ್ವ, ಆ ರೀತಿ ಆಗುತ್ತೆ. ಸೊ ನಾನಿಲ್ಲಿ ಮೊದಲನೇದಾಗಿ 3 ಕಪ್ಪಷ್ಟು ಮೈದಾ ಹಿಟ್ಟನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ಅದಕ್ಕೆ ಮೈದಾ, baking soda, curd, dry yeast, ಹಾಗೆ ವಾಟರ್, ಸಾಲ್ಟು ಇಷ್ಟನ್ನು ಕೂಡ ನಾನಿಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ನೀವು ಕೂಡ ಹಾಗೇ ಮಾಡ್ಕೊಳ್ಳಿ, ಯಾಕೆಂದರೆ ತುಂಬ ಸಾಫ್ಟಾಗಿ ಮತ್ತು ತುಂಬ ಚೆನ್ನಾಗಿ ಬರುತ್ತೆ. ನಾವು ಪಿಜ್ಜಾನ ಮನೆಯಲ್ಲಿ ಮಾಡೋದಕ್ಕೆ ಅಂತ ತುಂಬ ಅಂದರೆ ಏನು ಗೊತ್ತಾ, ಹೋಟೆಲಲ್ಲಿ ಅಥವಾ ರೆಸ್ಟೋರೆಂಟಲ್ಲೆಲ್ಲ ಮಾಡ್ತಾರಲ್ಲ, ಸೊ ಅಷ್ಟೊಂದು ತಳಭಾಗದಲ್ಲಿ ಜಾಸ್ತಿ ಬೆಂದಿರಲ್ಲ. ಸೊ ಹಾಗಾಗಿ ಮೈದಾ ಹಿಟ್ಟಲ್ವ, ಸೊ ಹೆಲ್ತ್ ಕಡೆ ನೋಡಿದಾಗ ನಾವು ಮನೆಯಲ್ಲೇ ಮಾಡೋದು ತುಂಬಾ ಇಂಪಾರ್ಟೆಂಟ್ ಅನ್ನೋದು ನನ್ನ ಅನಿಸಿಕೆ. ಸೊ ನಿಮಗೆ ಯಾವ ರೀತಿ ಅನಿಸುತ್ತೆ ನಂಗೆ ಗೊತ್ತಿಲ್ಲ. ನೀವು ಡೊಮಿನೋಸಲ್ಲೇ ಆರ್ಡರ್ ಮಾಡ್ತೀನಿ ಅಂದರೆ ಅಲ್ಲೂ ಕೂಡ ತೊಗೊಂಡು ತಿನ್ಬೋದು. ಬಟ್ ಹೀಗೆ ಮಕ್ಕಳು ಕೇಳಿದಾಗ ಅಪರೂಪಕ್ಕೊಮ್ಮೆ ನಾವು ಈ ಥರ ಮನೆಯಲ್ಲೂ ಕೂಡ ಟ್ರೈನ ಮಾಡ್ಬೋದು. ನೋಡಿ, ಇಲ್ಲಿ ನಾನು ಎಲ್ಲ ನೀಟಾಗಿ ಮೈದಾ ಹಿಟ್ಟನ್ನು ಎಲ್ಲನೂ ಆ್ಯಡ್ ಮಾಡಿ ನೀಟಾಗಿ ಕಲಸಿ ಒಂದು ಕಡೆ ಇಟ್ಟಿದ್ದೆ. ಸೊ ಒಂದು 20 ನಿಮಿಷದಷ್ಟು ಮೈದಾ ಹಿಟ್ಟನ್ನು ನಾನು ನೆನೆಲಿಕ್ಕೆ ಬಿಟ್ಟಿದ್ದೆ. ಸೊ ಆದಮೇಲೆ ನಾನು ಇವಾಗ ನೋಡಿ ಎಷ್ಟು ದಪ್ಪ ಇದಾಗಿ ನಾನು ತೊಗೊಂಡಿದ್ದೀನಿ ಉಂಡೆಗಳನ್ನಾಗಿ. ಸೊ ಇವಾಗ ನಾನು ಅದನ್ನು ಹರ್ಕೊತಿದ್ದೀನಿ. ನೀಟಾಗಿ ರೋಲ್ ಮಾಡ್ಕೋಬೇಕಾಗುತ್ತೆ. ನಾನಿವಾಗ ಇದನ್ನು ಆಗಿದೆ ಇದು ಇವಾಗ ಸ್ಪೋಕ್ಸ್ ಸಹಾಯದಿಂದ ನಾನು ಇವಾಗ ಎಲ್ಲ ಕಡೆ ಈಗ ಸ್ಪೋಕಲ್ಲಿ ಈ ಥರ ಮಾಡ್ಕೊತಿದ್ದೀನಿ. ನೀವು ಹಾಗೇ ಮಾಡ್ಕೊಳ್ಳಿ ಆಯಿತಾ. ಯಾಕೆಂದರೆ ಪಿಜ್ಜಾ ತುಂಬ ಚೆನ್ನಾಗಿ ಬರುತ್ತಲ್ವ, ಅದಕ್ಕೆ ಹಾಕುವಂಥ ಐಟಮ್ ಎಲ್ಲ ಬೆಂದಿರಬೇಕಲ್ವ. ಸೊ ಹಾಗಾಗಿ ನಾನು ಈ ಥರ ಹೋಲ್ ಮಾಡ್ಕೋಬೇಕಾಗುತ್ತೆ. ನಾನಿವಾಗ ಪಿಜ್ಜಾ ಸಾಸ್ನ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ತಿದ್ದೀನಿ. ಸೊ ಸಾಸ್ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಕೆಳಗಡೆಗೂ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಕೆಳಗಡೆ ಕೂಡ ಚೀಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ಆಗಲೇ ತುರಿದು ಇಟ್ಕೊಂಡಿದ್ದೆ. ಹಾಗೆ ಪನ್ನೀರನ್ನ ಕೂಡ ನಾನಿಲ್ಲಿ ಹಾಕೊತಾ ಇದ್ದೀನಿ. ಸಣ್ಣ ಸಣ್ಣದಾಗಿ ಸ್ಕ್ವೇರ್ ಟೈಪಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಹಾಗೆ ಈರುಳ್ಳಿನ ಕೂಡ ನಾನಿಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಕ್ಯಾಪ್ಸಿಕಮ್ ಕೂಡ ಅದರ ಮಧ್ಯದಲ್ಲಿ ಒಂದೊಂದಾಗಿ ಇಡ್ತಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ನೋಡಲಿಕ್ಕೇ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಸೊ ಹಾಗಾಗಿ ನಾನಿವತ್ತು ಹಾಗೆಯೇ ಮೇಲ್ಗಡೆಗೂ ಅದೆಲ್ಲ ಡೆಕೋರೇಟ್ ಆದಮೇಲೆ ಮೇಲ್ಗಡೆಗೂ ಸ್ವಲ್ಪ ಚೀಸ್ನ ನಾನಿಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು ಆಯಿತಾ. ಹಾಗೆಯೇ ನಾನಿಲ್ಲಿ ಕಾರ್ನ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಕಾರ್ನ್ ಹಾಕೋದ್ರಿಂದ ಕಾರ್ನ್ ನಾನು ಹಾಗಾಗಿ ತಿಂತಾಯಿದ್ದೆ, ಯಾಕೆಂದರೆ ಕಾರ್ನ ಹಾಗೇ ಸ್ವೀಟಾಗಿ ಚೆನ್ನಾಗಿತ್ತು ಅಂತ ಹೇಳಿ ಪಿಜ್ಜಾ ಮಾಡ್ತಾ ಮಾಡ್ತಾ ಕಾರ್ನ ಹಾಗೇ ತಿಂತಿದ್ದೆ. ಲಾಸ್ಟಿಗೆ ಸ್ವಲ್ಪ ಪಿಜ್ಜಾ ಸಾಸ್ನ ಕೂಡ ಆ್ಯಡ್ ಹಾಕೊತಾ ಇದ್ದೀನಿ, ಯಾಕೆಂದರೆ ಅದನ್ನು ನಾನು ಬೇಡ ಅಂದೆ, ನನ್ನ ಮಗ ಕೇಳಲೇ ಇಲ್ಲ ಆಯಿತಾ. ಅವನೇ ಬಂದು ಅದಕ್ಕೆ ಪಿಜ್ಜಾ ಮೇಲೆ ಸಾಸ್ನ ಹಾಕ್ತಾಯಿದ್ದ. ಸೊ ನಾನಿಲ್ಲಿ ಒಂದು ಪ್ಯಾನ್ನ ಇಡ್ತಾಯಿದ್ದೀನಿ, ಅಂದರೆ ತವಾ ಅಂತ ಹೇಳಿದೆ. ಸೊ ನಾನಿಲ್ಲಿ ಪ್ಯಾನ್ ಇಡ್ತಾಯಿದ್ದೀನಿ. ಆ ಪ್ಯಾನ್ಗೆ ಒಂದು ಪ್ಲೇಟ್ನ ಇಟ್ಟಿದ್ದೀನಿ ಆಯಿತಾ. ಆ ಪ್ಲೇಟ್ ಮೇಲೆ ನೋಡಿ ಈ ಥರ ಪಿಜ್ಜಾನ ಹಾಕ್ಕೊಂಡಿದ್ದೀನಿ ಒಂದು ಪ್ಲೇಟಿಗೆ. ಆ ಪ್ಲೇಟನ್ನು ನಾನಿವಾಗ ಅದ್ರ ಮೇಲೆ ಇಡ್ತಾಯಿದ್ದೀನಿ. ಸೊ ಏನಕ್ಕೆ ಅಂದರೆ ಪಿಜ್ಜಾ ತುಂಬ ರೋಸ್ಟ್ ಆಗಿಬಿಡುತ್ತೆ ಕೆಳಗಡೆ, ಅದು ಆದಾಗ ತುಂಬ ಸಾಫ್ಟ್ನೆಸ್ ನಮಗೆ ಬರೋದಿಲ್ಲ ಆಯಿತಾ. ಅದಕ್ಕೋಸ್ಕರ ನಾನು ಈ ಥರ ಪ್ರಿಪೇರ್ನ ಮಾಡ್ಕೊಂಡಿದ್ದೀನಿ. ಸೊ ಪಿಜ್ಜಾ ಕೂಡ ರೆಡಿ ಆಯಿತು. ಅಟ್ಲೀಸ್ಟ್ ಒಂದು 20 ಮಿನಿಟ್ಸ್ ಆದರೂ ಹಾಗೆ ಬಿಟ್ಬಿಡಿ ಆಯಿತಾ. ಲಿಡ್ನ ಓಪನ್ ಮಾಡಬೇಡಿ, ಓಕೆನಾ? ಕ್ಲೋಸ್ ಮಾಡಿ ಹಾಗೆ ಬಿಟ್ಬಿಡಿ. ನೋಡಿ ಪಿಜ್ಜಾ ರೆಡಿ ಆಯಿತಾ ಆಯಿತಾ. ನಾನು ಇದಕ್ಕೆ ಆರ್ಗೆನ ಹಾಕಿ ಚಿಲ್ಲಿ ಫ್ಲೇಕ್ಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆಯೇ ಸಾಸ್ ಇಲ್ಲ ಅಂದರೆ ಹೇಗಿರುತ್ತೆ ಹೇಳಿ, ಹಾಗೆ ಸಾಸ್ ಕೂಡ ಆ್ಯಡ್ ಮಾಡಿಕೊಂಡು ನೋಡಿ ತುಂಬ ಚೆನ್ನಾಗಿ ಬಂದಿತ್ತು ಪಿಜ್ಜಾ ಮಾತ್ರ. ನನ್ನ ಮಗ ಅಂತೂ ತುಂಬಾ ಖುಷಿಪಟ್ಟ, ಅಮ್ಮ ತುಂಬಾ ಚೆನ್ನಾಗಿತ್ತು ಅಂತ. ಅವನಿಗೆ ಸಾಸ್ ಅಂದರೆ ತುಂಬ ಇಷ್ಟ ಆಯಿತಾ. ಮೇಲಿಂದ ಮೇಲೆ ಸಾಸ್ ಆ್ಯಡ್ ಮಾಡ್ತಾನೆ ಇದ್ದ, ಬೇಡ ಬೇಡ ಅಂದ್ರೂ. ಹಾಗೆಯೇ ನೋಡಿ ನಾನಿವಾಗ ಕಟ್ ಮಾಡಲಿಕ್ಕೂ ಕೂಡ ಎಷ್ಟು ಈಸಿಯಾಗಿ ಬಂತಲ್ವಾ. ಸೊ ತುಂಬಾ ಚೆನ್ನಾಗಿ ಬಂತು, ಯಮ್ಮಿಯಾಗಿತ್ತು ಮಾತ್ರ ಇವತ್ತು ಪಿಜ್ಜಾ ಮಾತ್ರ. ಸೊ ನನ್ನ ಮಗನೂ ಕೂಡ ತುಂಬ ಖುಷಿಪಟ್ಟು ತಿಂದ. ಬಟ್ ಇನ್ನೊಬ್ಬ ಮಗ ಇರಲಿಲ್ಲ ಇವತ್ತು, ಅವ್ರ ಅತ್ತೆ ಮನೆಗೆ ಹೋಗಿದ್ದ. ಹಾಗಾಗಿ ನಾನಿವತ್ತು ಪಿಜ್ಜಾನ ನಾನು ನನ್ನ ಮಗ ಇಬ್ಬರೇ ಪಿಜ್ಜಾ ಮಾಡ್ಕೊಂಡು ತಿಂದಿದ್ದು ಆಯಿತಾ. ಈಗ ಅವನು ಕೂಡ ನಾನು ಟೇಸ್ಟ್ ಮಾಡ್ತೀನಿ ಅಂತ ಹೇಳಿ ಅವನು ಕೂಡ ಒಂದು ಪೀಸ್ನ ಟೇಸ್ಟ್ ಮಾಡ್ತಾ ಇದ್ದಾನೆ. ಸೊ ಅವನ್ನ ಕೇಳೋಣ ಬನ್ನಿ ಹೇಗಿತ್ತು ಇವತ್ತು ಪಿಜ್ಜಾ ಅಂತ ಹೇಳಿ.
ಮೋಹಿತ್, ಪಿಜ್ಜಾ ಹೇಗಿದೆ? ಟೇಸ್ಟು?
ಓಕೆ, ಯಾರೆಲ್ಲ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ಲೈಕನ್ ಇರುತ್ತೆ, ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಹಾಗೆ ವಿಡಿಯೋನ ಫುಲ್ ನೋಡಿ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮಾತ್ರ ಮರಿಬೇಡಿ. ಹಾಗೆ ಎಲ್ರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ ಇವತ್ತಿನ ಲಾಗ್ನ ಮುಗಿಸ್ತಿದ್ದೀನಿ. ಬಾಯ್ ಎಲ್ರಿಗೂ.